ಕರಡಕಲ್‌ನಲ್ಲಿ ಗ್ರಾಮ ದೇವತೆ ದ್ಯಾಮವ್ವನ ಜಾತ್ರಾ ಮಹೋತ್ಸವ. ಲಿಂಗಸೂರು ತಾಲೂಕಿನ ಪುರಸಭೆ ವ್ಯಾಪ್ತಿಯ ಕರಡಕಲ್ ಗ್ರಾಮದಲ್ಲಿ ಗ್ರಾಮದೇವತೆ ದ್ಯಾಮವ್ವ ಜಾತ್ರಾ ಮಹೋತ್ಸವವನ್ನು ಗ್ರಾಮದ ಗುರು ಹಿರಿಯರು ಪ್ರತಿ ವರ್ಷದಂತೆ ಈ ವರ್ಷವೂ ದವನದ ಹುಣ್ಣಿಮೆ ಎಂದು ಜರುಗಿತು. ಗುರುವಾರ ಸಾಯಂಕಾಲ ದ್ಯಾಮಮ್ಮ ದೇವಿಯ ಜಾತ್ರೆ ನಿಮಿತ್ತ ಆಯೋಜಿಸಲಾಗಿದ್ದ ವೇದಿಕೆ ಕಟ್ಟೆಯಲ್ಲಿ ಆಸೀನರಾಗಿದ್ದರು. ನಂತರ ದೇವಿಯ ಭಕ್ತಿಪೂರ್ವಕವಾಗಿ ಭಾಗವಹಿಸಿ ಇದ ಸದ್ಭಕ್ತರು ಗ್ರಾಮದ ಸುತ್ತಲೂ ಹಾಲು ಎರೆಯುವ ಮೂಲಕ ಪ್ರದಕ್ಷಿಣೆ ಹಾಕಿದರು. ಮಧ್ಯಾಹ್ನದಿಂದ ಅಗ್ನಿಕುಂಡ ಕಾರ್ಯಕ್ರಮದ ನಿಮಿತ್ತ ಅಗ್ನಿ ತುಳಿತ ಹಾಗೂ ಅಕ್ಕಿ ಪಾಯಸ ಕಾರ್ಯಕ್ರಮಗಳು ಜರುಗಿದವು. ತದನಂತರ ದೇವಿಯ ಭಕ್ತಿ ಸೇವೆ ನೆರವೇರುತ್ತದೆ. ಸಂದರ್ಭದಲ್ಲಿ ದೇವಿಯ ಆರಾಧಕರು, ಊರಿನ ನಾಗರಿಕರು, ಗಣ್ಯರು, ಮಹಿಳೆಯರು, ಮಕ್ಕಳು ಭಾಗವಹಿಸಿ ಭಕ್ತಿ ಸೇವೆ ಮೂಲಕ ಸದ್ಭಕ್ತ ಮಂಡಳಿಯು, ಗ್ರಾಮದ ಗುರು ಹಿರಿಯರು ಭಕ್ತಿಪೂರ್ವಕವಾಗಿ ಭಾಗವಹಿಸಿ ಕಾಯಿ ಕರ್ಪೂರ ಅರ್ಪಿಸುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗುವುದು. ಈ ಸಂದರ್ಭದಲ್ಲಿ ಬಸವನಗೌಡ, ಶರಣಗೌಡ, ಮಾಪ ದೇವರೆಡ್ಡಿ, ಶಿವನಗೌಡ ಪಾಟೀಲ್, ಎಂಆರ್ ಪಾಟೀಲ್ ಆರಾಧಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಡೊಳ್ಳು ಭಜನಿ ಬಾಜ ಭಜಂತ್ರಿಯೊಂದಿಗೆ ಮೆರವಣಿಗೆಯಲ್ಲಿ ಗ್ರಾಮಸ್ಥರು ಭಕ್ತಿಪೂರ್ವಕವಾಗಿ ಪಾಲ್ಗೊಂಡಿರುತ್ತಾರೆ. ವರದಿ ಶಾಮಿತಲಿ ಕರಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.